ಎರಡನೇ ದಿನಕ್ಕೆ ಕಾಲಿಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಪ್ರತಿಭಟನೆ. ಕರ್ತವ್ಯಕ್ಕೆ ಗೈರಾಗಿ ಪ್ರತಿಭಟನೆಗೆ ಇಳಿದಿದ್ದಾರೆ ತಲಾಟಿಗಳು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಧರಣಿ ಕುಳಿತಿದ್ದಾರೆ ಗ್ರಾಮ ಲೆಕ್ಕಾಧಿಕಾರಿಗಳು. ಪೀಠೋಪಕರಣ, ಅಂತರ ಜಿಲ್ಲಾ ವರ್ಗಾವಣೆ ಸೇರಿ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ. ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ದಾರೆ ಗ್ರಾಮ ಲೆಕ್ಕಾಧಿಕಾರಿಗಳು. ಸುಸಜ್ಜಿತವಾದ ಕಟ್ಟಡ ನಿರ್ಮಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಗ್ರಾಮ ಲೆಕ್ಕಾಧಿಕಾರಿಗಳು. ಕೆಲಸದ ಹೊರೆ ಕಡಿಮೆಗೊಳಿಸುವಂತೆ ಆಗ್ರಹಿಸಿ ಪ್ರೊಟೆಸ್ಟ್. ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಗ್ರಾಮ ಲೆಕ್ಕಾಧಿಕಾರಿಗಳು.
ಬೆಂಗಳೂರು ತಾಲೂಕು ಶಾಖೆ ಅಥಣಿಯಿಂದ ನಾವು ನಿನ್ನೆಯಿಂದ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಅವಧಿಗೆ ಈಗ ಈಗಾಗಲೇ ಮೊದಲು ಒಂದು ಸಾರಿ ಮಾಡಿದ್ವಿ. ಅದು ಸರ್ಕಾರದಿಂದ ನಮಗೆ ಯಾವುದೇ ಬೇಡಿಕೆ ಈಡೇರಿಸಲಿಲ್ಲ, ಸರಿಯಾದ ಸ್ಪಂದನೆ ನೀಡಲಿಲ್ಲ. ಆದ ಕಾರಣ ನಿನ್ನೆಯಿಂದ ಮತ್ತೆ ಪ್ರಾರಂಭ ಮಾಡೀವಿ. ಮತ್ತು ಇನ್ನಾದ್ರೂ ಇನ್ನೂ ಯಾವ್ದಾರು ಮಾಡ್ತಾರೆ ನೋಡ್ಬೇಕು, ಇಲ್ಲಾಂದ್ರೆ ನಾವು ಇದನ್ನೇನು ಬಂದ್ ಮಾಡೋಂಗಿಲ್ಲ, ಅನಿರ್ದಿಷ್ಟ ಅವಧಿವರೆಗೆ ಕಂಟಿನ್ಯೂ ಇದನ್ನು ಮಾಡ್ತೀವಿ ನಾವು ಮುಷ್ಕರ.
ನಿಮ್ಮ ಬೇಡಿಕೆಗಳು ಏನದಾವ್ರಿ?
ನಮಗೆ ಮೊದಲು ರೀ ಸುಸಜ್ಜಿತವಾದ ಕಟ್ಟಡ, ಕಚೇರಿ, ಪೀಠೋಪಕರಣ ಏನೂ ಇಲ್ಲ ನಮಗೆ. ಮತ್ತು ಎರಡನೇದು ವರ್ಗಾವಣೆ ಮತ್ತು ಜಿಲ್ಲಾ ಅಂತರ್ಜಿಲ್ಲಾ ವರ್ಗಾವಣೆ ಯಾವುದೂ ಆಗ್ತಾಯಿಲ್ಲ. ಮೂರನೇದಾಗಿ ಪ್ರತಿಯೊಂದು ಒಂದು ಸುಮಾರು ಒಂದು ಇಪ್ಪತ್ತು ಮೊಬೈಲ್ ಆ್ಯಪ್ ಅದನ್ನು ಮಾಡಿದರು. ಅವೆಲ್ಲ ಬರೀ ರ್ಯಾಂಕಿಂಗ್ ಪದ್ಧತಿ ಒಳಗೆ ಪ್ರತಿದಿನ ರ್ಯಾಂಕಿಂಗ್ ಸಿಸ್ಟಮ್, ನೀವು ಡೈಲಿ ಟಾರ್ಗೆಟ್ ಕೊಟ್ಟು ನೀವು ಇಷ್ಟು ಮಾಡಲೇಬೇಕು, ಮುಗಿಸ್ಲೇಬೇಕು ಅಂಥೇಳಿ ಒತ್ತಡ ಹೇರ್ತಾರೆ. ನಮ್ಗೆ ಯಾವುದೇ ಇಂಟರ್ನೆಟ್ ಇಲ್ಲ, ಮೊಬೈಲ್ ಇಲ್ಲ, ಎಲ್ಲ ನಾವು ವೈಯಕ್ತಿಕ ಖರ್ಚದಿಂದನೇ ನಾವು ಮಾಡ್ಕೋಬೇಕು.
ಎಷ್ಟು ತನಕ ಪ್ರತಿಭಟನೆ ಮಾಡೋದ?
ನಾವು ಇದು ಅನಿರ್ದಿಷ್ಟ ಅವಧಿನ ಮಾಡೋದಿರಿ. ಮತ್ತು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆದ್ರೂ ಒಂದೇ ಹುದ್ದೆ ಒಳಗನ ನೌಕರಿ ಮಾಡೋದು, ಪದೋನ್ನತಿ ಇಲ್ಲ, ಏನೂ ಇಲ್ಲ ರೀ.